ಆದರೆ ನಾನು ಮೋರಿಯಲ್ಲಿ ಬಿದ್ದಿದ್ದೆ, ಕಚಡದಲ್ಲಿ ಬಿದ್ದಿದ್ದೆ. ನಾನು ಕಚಡದಲ್ಲಿ ಹೆಂಗೆ ಬಿದ್ದೆ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಕಚಡ ಅಂದರೆ ಕುಡಿಯೋದು, ಕುಡಿಯೋದು, ಅಲ್ಲಿ ಬೀಳೋದು, ಇಲ್ಲಿ ಬೀಳೋದು, ಮೋರಿಯಲ್ಲಿ ಬೀಳೋದು, ಎಲ್ಲಿ ಬೇಕಾದರೆ ಬೀಳೋದು. ಮನೆಯಲ್ಲಿ ಬಂದರೆ ಯಾರಾನೋ ಒಂದು ಮಾತಾಡಿದ್ರೆ ಜಗಳ, ಮಗಳ ಮೇಲೆ ಜಗಳ, ಮಗನ ಮೇಲೆ ಜಗಳ, ಇನ್ನೊಬ್ಬರ ಮೇಲೆ ಜಗಳ, ಬರೀ ಅದೇ ನನ್ನ ತಲೆಯಲ್ಲಿ ತುಂಬಿಕೊಂಡಿತ್ತು. ನಾನು ಡ್ಯೂಟಿಗೆ ಹೋಗ್ತಾಯಿದ್ದೆ, ಬ್ರಿಟಾನಿಯಾ ಬಿಸ್ಕೆಟಲ್ಲಿ ಕೆಲಸ ಮಾಡ್ತಾಯಿದ್ದೆ ನಾನು, ಶಿಫ್ಟ್ ಇನ್ಚಾರ್ಜ್ ಆಗಿ. ಡ್ಯೂಟಿ 7 ಗಂಟೆಗೆ ಮುಗಿದ್ರೆ ಸೀದಾ ಹೋಗೋದು ಎಲ್ಲಿಗೆ? ಮನೆಗಲ್ಲ, ಸೀದಾ ಹೋಗೋದು ಬಾರ್ಗೆ. ಸೈತಾನ್ ಆ ಥರ ನನ್ನ ಮಾಡಿದ್ದ. ಯಾಕೆ ನಮಸ್ಕಾರ ಮಾಡ್ತೀನಿ ಅಂದರೆ, ಅಪ್ಪನ ಇಲ್ಲಂದರೆ ನಾನು ಇವತ್ತು ಈ ಜಾಗದಲ್ಲಿ ಇಲ್ಲ. ಅಪ್ಪ ಇಲ್ಲಂತಿದ್ರೆ ನನ್ನ ಮಗಳು ಈ ಜಾಗ ಕರ್ಕೊಂಬಂದಿಲ್ಲ ಅಂದರೆ ನಾನು ಇವತ್ತು ಈ ಜಾಗದಲ್ಲಿ ಇಲ್ಲ. ಯಾಕಂದರೆ ಕುಡಿದು ಮೋರಿಯಲ್ಲಿ ಬಿದ್ದು, ಏಟಾಗಿ ಗಾಡಿಯಲ್ಲಿ ಬಿದ್ದು, ಅಷ್ಟು ಕೆಟ್ಟವನಂದರೆ ಅಷ್ಟು ಕೆಟ್ಟವನಾಗಿದೆ. ಮಕ್ಕಳನ್ನ ಬಾಯಿಗೆ ಬಂದಂಗೆ ಬೈಯೋದು, ಎಲ್ಲರ ಮೇಲೆ ಜಗಳ ಮಾಡೋದು, ಹೊಡೆದಾಡೋದು. ನನ್ನ ಮಕ್ಳಿಗೆ ಅನ್ಸಿರ್ಬೋದು, ಫಸ್ಟ್ ನಾನು ಚೆನ್ನಾಗೇ ಐತೆ, ಇಂಥ ನಮ್ಮಪ್ಪ, ನಾನು ಅಪ್ಪನ ಹೊಟ್ಟೆಲಿ ನಾನು ಹುಟ್ಟಿದ್ದೀನ, ಇಂಥ ನಮ್ಮ ಜನ್ಮ ಕೊಟ್ರ. ಕ್ರಿಸ್ಮಸ್ಗೆ ಬಂದಿತ್ತು ಇಲ್ಲಿ. ಆವತ್ತು ನಾನು ಶಬ್ದ ಮಾಡಿದೆ, ಅಪ್ಪ ಏಸಪ್ಪ, ಇವತ್ತು ನಾನು ಎಲ್ಲ ಚಟಗಳನ್ನು ಬಿಡ್ತಾ ಇದ್ದೀನಿ, ನನ್ನಿಂದ ಏನೇನು ಕೆಟ್ಟ ಚಟ ಇದೆ ಎಲ್ಲ ಬಿಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೋದ ಡಿಸೆಂಬರ್ 25ಕ್ಕೆ ನಾನು ಸಾಕ್ಷಿ ಕೊಡಬೇಕಿತ್ತು.
Amen. Hallelujah. Praise the Lord.
ಒಂದು ವರ್ಷ ಒಂದು ತಿಂಗಳು ಆಯಿತು, ನಾನು ಎಲ್ಲ ಬಿಟ್ಟಿದ್ದೀನಿ. ಈಗ ದೇವರಾಯಿತು, ನಾನಾಯಿತು, ನನ್ನ ಮಕ್ಕಳಾಯಿತು, ನನ್ನ ಮನೆ ಆಯಿತು, ಅಷ್ಟೇ.
ಸ್ತೋತ್ರ. Amen. Hallelujah.
ಬರ್ಲಿ ರೀ ಚಪ್ಪಾಳೆ, ದೇವರಿಗೆ ಮಹಿಮೆ.
Amen. Hallelujah. Praise the Lord.
Glory be to God.
Hallelujah.
ಅಪ್ಪನೇ ನನ್ನ ಜೀವ, ಅಪ್ಪನೇ ನನ್ನ ಸರ್ವಸ್ವ, ಎಲ್ಲ ಏಸಪ್ಪನೇ.
ಲಾಸ್ಟ್ ಟೈಮ್ ಕೊಟ್ಟಾಗ ಹೇಳಿದೆ, ಒಂದು ಕಿತ್ತೋಗಿರೋದು ಒಂದೇ ಚಪ್ಪಲಿ ಇತ್ತು. ಸೊ ಅದನ್ನೇ ಸಿಕ್ಸಿ ಸಿಕ್ಸಿ ಯಾವ ರೋಡಲ್ಲಿ ಓಡಾಡ್ತಾ ಇದ್ನೋ ಅದು ಸೈತಾನ ಹೀಯಾಳಿಸ್ದ. ಬಟ್ ನಾನು ಆ ಛಲ ಬಿಡಲಿಲ್ಲ, ದೇವ್ರು ನನ್ನ ಜೊತೆ ಇದ್ದಾರೆ, ಒಂದು ದಿನ ಈ ರೋಡಲ್ಲಿ ಘನವಾಗಿ ನಾನು ಬರ್ತೀನಿ ಅಂತ. ಇವತ್ತು ಅದೇ ರೋಡಲ್ಲಿ ನಾನು ಕಾರ್ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
Amen. Hallelujah.
ಸೇವಕರ ಮುಖಾಂತರ ಯೇಸಪ್ಪ ಪ್ರವಾದನೆ ಕೊಟ್ಟರು, ಈ ವರ್ಷದಲ್ಲಿ ಕಾರ್ ಬರುತ್ತೆ ಅಂತ. ಸ್ವಂತ ಕಾರಲ್ಲಿ ಬರೋ ಥರ ದೇವರಾತ್ಮ ತೋರಿಸ್ತಾ ಇದ್ದಾನೆ ಅಂತ ನಿಮ್ಮೆಲ್ಲರ ಮುಂದೆನೇ ಅಪ್ಪಾಜಿ ಮೂಲಕ ದೇವರು ವಾಗ್ದಾನ ಮಾಡಿದರು. ಸೊ ನಂಬಿಗಸ್ತ ದೇವರು.
Amen.
ಸೊ ನಾವು ಮಾತು ತಪ್ಪರು, ದೇವ್ರ ಮಾತು ತಪ್ಪಲ್ಲ. ಅದ್ಭುತವಾದ ರೀತಿಲಿ ನಮಗೆ ವರ್ಷದ ಕೊನೆಯಲ್ಲಿ ಅಂದರೆ ಡಿಸೆಂಬರ್ 5ನೇ ತಾರೀಕು ನಾವು ಎಕ್ಸ್ಪೆಕ್ಟೇ ಮಾಡಲಿಲ್ಲ, ಇನ್ನೇನು ವರ್ಷನೇ ಮುಗ್ದೋಯ್ತಲ್ಲ ಅಂದ್ಕೊಂಡ್ವಿ. ಬಟ್ ಆದರೂ ಆ ವಿಶ್ವಾಸ ಇತ್ತು, ಯಾಕಂದರೆ ದೇವ್ರು ಹೇಳಿದ ಮೇಲೆ ಖಂಡಿತ ನೆರವೇರಿಸ್ತಾರೆ ಅಂತ.
Amen.
ಸೊ ಅದ್ಭುತವಾದ ರೀತಿಯಲ್ಲಿ ಆ ವಾಗ್ದಾನ ನಮಗೆ 2023 ವರ್ಷದಲ್ಲಿ ನೆರವೇರಿದೆ.
Hallelujah.
ಸೊ ಅದಕ್ಕೂ ಕೂಡ ದೇವರ ನಾಮಕ್ಕೆ ಮಹಿಮೆ ಕೊಡ್ತೀವಪ್ಪ.
Amen.
Car ಬಂತಪ್ಪ ನಿಮಗೆ
Hallelujah.
ಬಂತಪ್ಪ.
ಬ್ಲೆಸ್ಸಿಂಗು.
ಸೊ ನೀವು ಪ್ರವಾದನೆ ಕೊಟ್ಟಾಗ ನಮಗೆ ಕಾರು ABCD ಏನು ಗೊತ್ತೇ ಇಲ್ಲ, ಇಬ್ರಿಗೂ ಕೂಡ, ನಮ್ಮನೇಲಿ ಯಾರಿಗೂ ಗೊತ್ತಿಲ್ಲ ಡ್ರೈವಿಂಗು.
ಓಕೆ.
ಸೊ ಆ ಹುಮ್ಮಸ್ಸಲ್ಲೇ ಕ್ಲಾಸಿಗೆ ಸೇರ್ಕೊಂಡ್ವಿ. ಸೊ ಒಂದು 15 ದಿವಸ ಟ್ರೈನಿಂಗ್ ತೊಗೊಂಡ್ವಿ. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ ಲೈಸೆನ್ಸ್ ಎಲ್ಲ ಬಂತು ಅಂತ, ಬಟ್ ಟಚ್ಚೇ ಇರಲಿಲ್ಲ. ಮತ್ತು 6 ತಿಂಗಳು ಕಾರೇನು ಇರಲಿಲ್ಲ ಪ್ರಾಕ್ಟೀಸ್ ಮಾಡೋಕ್ಕೆ. ದೇವರೇನೋ ಕಾರ್ ಕೊಟ್ಬಿಟ್ರು. ಸೊ ಭಯ ಇತ್ತು ಹೆಂಗೆ ಕಲಿಯೋದು, ಯಾಕಂದ್ರೆ ನಮ್ಮನೇಲಿ ಯಾರೂ ಎಕ್ಸ್ಪೀರಿಯನ್ಸ್ ಡ್ರೈವರ್ಸ್ ಇಲ್ಲ. ಸೊ ಹೊಸ್ದಾಗಿ ಕಲಿಯೋವಾಗ ಪಕ್ಕದಲ್ಲಿ ಒಬ್ಬರು ಎಕ್ಸ್ಪೀರಿಯನ್ಸ್ ಇರಬೇಕು. ಬಟ್ ನಮಗೆ ದೇವರೇ ಇಲ್ಲ ಅಂತ ಹೇಳಿ ದೇವ್ರ ಮೇಲೆ ಭಾರ ಹಾಕಿ ಪ್ರಾರ್ಥನೆ ಮಾಡಿ, ಅಪ್ಪ ಅಮ್ಮ ಕೈಲಿ ಇಬ್ಬರು ಕೈಲೂ ಪ್ರಾರ್ಥನೆ ಮಾಡಿಸ್ಕೊಂಡು ನಾವೇ ಕಲ್ತ್ಕೊಂಡು ಹಂಗೆ ಸ್ವಲ್ಪ ಸ್ವಲ್ಪ ಡ್ರೈವ್ ಮಾಡಿ ಕಲಿತು ಈಗ ಚರ್ಚಿಗೆ ಬರೋ ಥರನೇ ದೇವ್ರು ಅದ್ಭುತ ಮಾಡಿದ್ದಾರೆ.
Amen.
ಆಮೇನ್, Hallelujah.
Hallelujah.
Praise the Lord.
ಬರ್ಲಿ ಚಪ್ಪಾಳೆ ದೇವ್ರಿಗೆ.
Hallelujah. Amen. Praise the Lord.
ಎಷ್ಟು?
Hallelujah.
So ಇದೆಲ್ಲ ಅಪ್ಪ ಅಮ್ಮನ ಪ್ರಾರ್ಥನೆಯಿಂದ. ಎಷ್ಟೋ ವಿಚಾರಗಳು ನಮಗೆ ಗೊತ್ತೇ ಇಲ್ಲ ನಮ್ಮ ಜೀವಿತದ ಇದೆಲ್ಲ ನಡೆಯುತ್ತೆ ಅಂತ. ಬಟ್ ಅಪ್ಪ ಅಮ್ಮ ಹೇಳಿದ್ಮೇಲೆ, ನಾನು ಲಾಸ್ಟ್ ಟೈಮ್ ಹೇಳ್ದೆ, ಅವ್ರು ಹೇಳಿದ್ಮೇಲೆ ನಾವು ಅದಕ್ಕೆ ಒಂಥರ ಸೀಲ್ ಹಾಕ್ದಂಗೆ. ಸೊ ಆಗುತ್ತಾ ಅಂತ ನಾನು ಕ್ವೆಶನ್ ಮಾರ್ಕ್ ಇಟ್ಕೊಳ್ಳೋದೇ ಇಲ್ಲ, ಆಗುತ್ತೆ ಅಂತ ಆಗಿರೋಕ್ಕೆ ಸ್ತೋತ್ರ ಅಂತಲೇ ನುಡಿಯೋಕ್ಕೆ ಸ್ಟಾರ್ಟ್ ಮಾಡಿರ್ತೀನಿ. ಮತ್ತು ಅದೇ ರೀತಿ ಅಪ್ಪ, ಅದು ಒಂದು ಪ್ರವಾದನೆ ಮೂಲಕ ಬಂತು. ಅದಕ್ಕಿಂತ ಇನ್ನೂ ಒಂದು ಅದ್ಭುತ ಕಾರ್ಯ ಆಯಿತು. ಅಮ್ಮ ಒಂದ್ಸಲಿ ಪ್ರೇಯರ್ ಮಾಡುವಾಗ ಅದು ಕಾರದೆಲ್ಲ ಹೇಳಿದೆ. ಮತ್ತು ಅದೇ ಥರ ಮಗಳ ಮನೆಗೆ ಬೈಕ್ಗಳೆಲ್ಲ ಬರೋದಕ್ಕಾಗಿ ಸ್ತೋತ್ರ ಅಂತ ಅಮ್ಮ ಮಾಮೂಲಿ ಕೌನ್ಸಿಲಿಂಗ್ ಮಾಡಿ ಪ್ರೇಯರ್ ಮಾಡಿದ್ರು. ನಾನು ಇದೇನು ನಾವೇನು ಬೈಕೆ ಕೇಳ್ತಿಲ್ಲ, ಅಮ್ಮ ಹೇಳಿದ್ರು ಸರಿ ಹೇಳಿದಾರೆ ಅಂತ ಬರುತ್ತೆ ಬಿಡಿ, ಬರೋದಕ್ಕಾಗಿ ಸ್ತೋತ್ರ ಅಂದ್ಕೊಂಡೆ. ಸೊ ಮನೇಲಿ ಟೂ ವೀಲರ್ ಎರಡಿತ್ತು, ಸೊ ಇಬ್ಬರು ಯೂಸ್ ಮಾಡ್ತಾ ಇದ್ವಿ. ಸೊ ಒಂದು ಕೆಟ್ಟ ಏನೋ ಒಂದು ಘಟನೆಯಿಂದ ಅವನು ಟೂ ವೀಲರ್ ಕಳ್ಕೊಳ್ಳೋ ಥರ ಒಂದು ಪರಿಸ್ಥಿತಿ ಬಂತು ಡಿಸೆಂಬರ್ನಲ್ಲೇ. ಸೊ ಸೈತಾನ ಅವಾಗ ಹೇಳ್ದ, ನೋಡ್ದ ನೀನು ಕಾರ್ ಬಂತು ಅಂತ ಖುಷಿಯಾದೆ, ಬಟ್ ಬೈಕ್ನ ತೆಗ್ದಾಗ್ದೆ ಅಂತ. ಒಂದು ಅರ್ಧ ಗಂಟೆ ಸ್ವಲ್ಪ ದುಃಖ ಆಯಿತು, ಇಲ್ಲ ಅಂತಲ್ಲ, ಯಾಕಂದ್ರೆ ನಮ್ಮ ಜೊತೆ ಒಂದು ವಸ್ತುನೋ ಯಾರೋ ಇದ್ದಾಗ ಅದು ಕಳ್ಕೊಳೋಕೆ ಸ್ವಲ್ಪ ನೋವು ಆಗುತ್ತೆ. ಬಟ್ ಅದು ಕುಂದ್ಲಿಲ್ಲ, ನಾನು ಶೋಧನೆಗೇನು ಅವನ ಕೈಗೆ ಒಪ್ಪಿಸ್ಲಿಲ್ಲ. ಅದೇ ಜಾಗದಲ್ಲೇ ಮೊಣ್ಕಾಲು ಹಾಕಿ ಹೊಸ ಗಾಡಿ ಬರೋದಕ್ಕಾಗಿ ಸ್ತೋತ್ರ ಅಂತ ನುಡಿಯೋಕೆ ಸ್ಟಾರ್ಟ್ ಮಾಡಿದೆ. ನೀವು ನಂಬ್ತೀರೋ ಇಲ್ವೋ, ಡಿಸೆಂಬರ್ 5ನೇ ತಾರೀಕು ಕಾರ್ ಬಂತು, ಜನವರಿ 5ನೇ ತಾರೀಕು ಹೊಸ ಬೈಕೇ ಕೊಟ್ಬಿಟ್ರು ಅಪ್ಪ.
Amen, amen,
Amen.
amen,
Hallelujah. Praise the Lord.
So ಆವಾಗ ನನಗೆ ಅಮ್ಮ ಮಾಡಿದ ಪ್ರಾರ್ಥನೆನ ದೇವರಾತ್ಮ ನೆನ್ಪು ಮಾಡಿದ್ರು.
Hallelujah.
ಸೊ ದಯವಿಟ್ಟು ಹೇಳ್ತೀನಿ, ಯಾರು ಅಪ್ಪ ಅಮ್ಮನ ಮಾತನ್ನ ಅಪ್ಪ ಅಮ್ಮ ಮಾತಾಡ್ತಾ ಇದ್ದಾರೆ ಅಂತ ಸ್ವೀಕಾರ ಮಾಡಬೇಡಿ, ಅವರಲ್ಲಿ ದೇವರಾತ್ಮ ನಿಮ್ಮ ಹತ್ರ ಮಾತಾಡ್ತಾ ಇರ್ತಾರೆ.
amen. Thank you
so ಅದನ್ನು
Amen.
Lord, thank you Lord.
Hallelujah.
ಒಂದೊಂದು ಅದ್ಭುತಗಳನ್ನು ನಾವು ಇಲ್ಲಿಗೆ ಬಂದಮೇಲೆ ನೋಡಿದ್ದೀವಿ. ಸೊ ನಾನು ಮುಂಚೆ ಎಲ್ಲ ತುಂಬ ಸಾಕ್ಷಿ ಕೊಟ್ಟೆ. ಲಾಸ್ಟ್ ಟೈಮ್ ಕೊಟ್ಟಾಗ ಹೇಳಿದೆ, ಒಂದು ಕಿತ್ತೋಗಿರೋದು ಒಂದೇ <laughs> ಚಪ್ಪಲಿ ಇತ್ತು. ಸೊ ಅದನ್ನೇ ಸಿಕ್ಸಿ ಸಿಕ್ಸಿ ಯಾವ ರೋಡಲ್ಲಿ ಓಡಾಡ್ತಾ ಇದ್ನೋ ಅವತ್ತು ಸೈತಾನ ಹೀಯಾಳಿಸ್ದ. ಬಟ್ ನಾನು ಆ ಛಲ ಬಿಡಲಿಲ್ಲ, ದೇವ್ರು ನನ್ನ ಜೊತೆ ಇದ್ದಾರೆ, ಒಂದು ದಿನ ಈ ರೋಡಲ್ಲಿ ಘನವಾಗಿ ನಾನು ಬರ್ತೀನಿ ಅಂತ. ಇವತ್ತು ಅದೇ ರೋಡಲ್ಲಿ ನಾನು ಕಾರ್ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
Amen. Hallelujah.
Hallelujah.
Praise the Lord. Hallelujah.
ಎಲ್ಲ ಮಹಿಮೆ ದೇವ್ರಿಗೆ. ನಮಗೆ ಈ ಸಭೆ ಸಿಕ್ಕಿರೋ, ನಾನು ಯಾವಾಗಲೂ ಹೇಳೋದು ಒಂದೇ, ಸಭೆಗೆ ನೀವು ಬಂದಿದ್ದೀರಾ ಅಂದರೆ ಅದೇ ಫಸ್ಟ್ ನಿಮಗೆ ಬ್ಲೆಸ್ಸಿಂಗ್ ಡೋರ್, ಆಶೀರ್ವಾದದ ಬಾಗಿಲು ತೆಗೆದಿತ್ತು ಅಂತ. ಸ್ವಲ್ಪ ಏರುಪೇರು ಆಗ್ಬೋದು, ಪರೀಕ್ಷೆಗಳು ದೇವರು ಕೊಡ್ಬೋದು ಅಥವಾ ಶೋಧನೆ ಸೈತಾನನ ಕೊಡ್ಬೋದು. ಎಲ್ಲವನ್ನು ಜಯಿಸೋಕೆ ನಮಗಾಗಿ ಪ್ರಾರ್ಥನೆ ಮಾಡೋಕೆ ಅಪ್ಪ ಅಮ್ಮ ಇದ್ದಾರೆ. ಆ ಧೈರ್ಯದಲ್ಲಿ ನೀವಿರಿ. ಖಂಡಿತವಾಗ್ಲೂ ಒಂದು ದಿನ ನೀವು ಕೂಡ ಇಲ್ಲಿ ನಿಂತ್ಕೊಂಡು ಸಾಕ್ಷಿ ಹೇಳ್ತೀರಾ, ಘನವಾಗ್ತೀರಾ.
ನಿಮಗೆಲ್ಲ ಅನ್ನಿಸ್ಬೋದು ಈಗ ನಾನೇನು ಇಷ್ಟು ನೀಟಾಗವನೇ, ಒಳ್ಳೆ ಹುಡುಗನ ಥರ ಇದ್ದಾನೆ. ನನಗೆ 62 ವರ್ಷ,
Hero.
62 ವರ್ಷ ನನಗೆ, ಹುಡುಗನ ಥರ ಇದ್ದಾನೆ ಅಂತ ನೀವು ಅನ್ಕೊಬೋದು.
ಹೆಂಗೆ ಹೆಂಗೆ?
ಆದರೆ ನಾನು ಮೋರಿಯಲ್ಲಿ ಬಿದ್ದಿದ್ದೆ, ಕಚಡದಲ್ಲಿ ಬಿದ್ದಿದ್ದೆ. ನಾನು ಕಚಡದಲ್ಲಿ ಹೆಂಗೆ ಬಿದ್ದೆ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಕಚಡ ಅಂದರೆ ಕುಡಿಯೋದು, ಕುಡಿಯೋದು, ಅಲ್ಲಿ ಬೀಳೋದು, ಇಲ್ಲಿ ಬೀಳೋದು, ಮೋರಿಯಲ್ಲಿ ಬೀಳೋದು, ಎಲ್ಲಿ ಬೇಕಾದರೆ ಬೀಳೋದು. ಮನೆಯಲ್ಲಿ ಬಂದರೆ ಯಾರಾನೋ ಒಂದು ಮಾತಾಡಿದ್ರೆ ಜಗಳ, ಮಗಳ ಮೇಲೆ ಜಗಳ, ಮಗನ ಮೇಲೆ ಜಗಳ, ಇನ್ನೊಬ್ಬರ ಮೇಲೆ ಜಗಳ, ಬರೀ ಅದೇ ನನ್ನ ತಲೆಯಲ್ಲಿ ತುಂಬಿಕೊಂಡಿತ್ತು. ನಾನು ಡ್ಯೂಟಿಗೆ ಹೋಗ್ತಾಯಿದ್ದೆ, ಬ್ರಿಟಾನಿಯಾ ಬಿಸ್ಕೆಟಲ್ಲಿ ಕೆಲಸ ಮಾಡ್ತಾಯಿದ್ದೆ ನಾನು, ಶಿಫ್ಟ್ ಇನ್ಚಾರ್ಜ್ ಆಗಿ. ಡ್ಯೂಟಿ 7 ಗಂಟೆ ಮುಗಿದ್ರೆ ಸೀದಾ ಹೋಗೋದು ಎಲ್ಲಿಗೆ? ಮನೆಗಲ್ಲ, ಸೀದಾ ಹೋಗೋದು ಬಾರ್ಗೆ. ಸೈತಾನ್ ಆ ಥರ ನನ್ನ ಮಾಡಿದ್ದ.
ನನ್ನ ಹೆಂಡತಿ 2007ರಲ್ಲಿ ಡಿಸೆಂಬರ್ 10ನೇ ತಾರೀಕು ಅವಳು ಹುಟ್ಟಿದ ದಿವಸ, ಅದೇ ದಿವಸ ಹಾರ್ಟ್ ಅಟ್ಯಾಕ್ ಆಗಿ ಸೂಸೈಡ್ ಮಾಡ್ಕೊತಿರೋದು. ಬೆಳಗ್ಗೆ 7 ಗಂಟೆಗೆ ನಾನು ಡ್ಯೂಟಿಗೆ ಹೋದೆ, 8 ಗಂಟೆಗೆ ಫೋನ್ ಬಂತು, ಹುಷಾರಿಲ್ಲ ಬಾ ಅಂತ. ಬರೋಷ್ಟರಲ್ಲಿ ಡೆತ್ ಆಗಿದ್ರು ಸೂಸೈಡ್ ಮಾಡಿಕೊಂಡು. ಆವತ್ತಿಂದ ಇನ್ನೂ ಜಾಸ್ತಿ ಕುಡಿಯೋದು ಮಾಡಿದೆ ನಾನು. ಅವು ನನ್ನ ಮಕ್ಕಳೆಲ್ಲ ನನ್ನ ಮೇಲೆ ಬೇಜಾರು, ಇವು ನನ್ನ ಮಗ ಕುಡಿಬೇಡ ಅಂತ ಹೇಳೋಕೆ ನನ್ನ ಕೈಯಲ್ಲಿ ಆಗಲ್ಲ. ಯಾಕೆ ಹೇಳಿ? ನಾನೇ ದೊಡ್ಡ ಕುಡ್ಕ, ಹಂಗಾಗಿ ಇವನು ಹೇಳೋಕೆ ನಾನು ಆಗಲ್ಲ, ಅವನು ಅದೇ ಥರ ಇದ್ದ. ಅದಕ್ಕಾಗಿ ನಾನು ದೇವ್ರನ್ನ ಬೇಡ್ಕೊತ ಇದ್ದೆ. ಯಾಕೆ ನಮಸ್ಕಾರ ಮಾಡ್ತೀನಿ ಅಂದರೆ, ಅಪ್ಪನ ಇಲ್ಲಂದರೆ ನಾನು ಇವತ್ತು ಈ ಜಾಗದಲ್ಲಿ ಇಲ್ಲ. ಅಪ್ಪ ಇಲ್ಲಂತಿದ್ರೆ ನನ್ನ ಮಗಳು ಈ ಜಾಗ ಕರ್ಕೊಂಬಂದಿಲ್ಲ ಅಂದರೆ ನಾನು ಇವತ್ತು ಈ ಜಾಗದಲ್ಲಿ ಇಲ್ಲ. ಯಾಕಂದರೆ ಕುಡಿದು ಮೋರಿಯಲ್ಲಿ ಬಿದ್ದು ಏಟಾಗಿ ಗಾಡಿಯಲ್ಲಿ ಬಿದ್ದು ಅಷ್ಟು ಕೆಟ್ಟವನಂದರೆ ಅಷ್ಟು ಕೆಟ್ಟವನಾಗಿದೆ. ಮಕ್ಕಳನ್ನ ಬಾಯಿಗೆ ಬಂದಂಗೆ ಬೈಯೋದು, ಎಲ್ಲರ ಮೇಲೆ ಜಗಳ ಮಾಡೋದು, ಹೊಡೆದಾಡೋದು. ನನ್ನ ಮಕ್ಳಿಗೆ ಅನ್ಸಿರ್ಬೋದು, ಫಸ್ಟ್ ನಾನು ಚೆನ್ನಾಗೇ ಐತೆ, ಇಂಥ ನಮ್ಮಪ್ಪ ನಾನು ಅಪ್ಪನ ಹೊಟ್ಟೆಲಿ ನಾನು ಹುಟ್ಟಿದ್ದೀನ, ಇಂಥ ನಮ್ಮ ಜನ್ಮ ಕೊಟ್ರ. ನನ್ನ ಹೆಂಡ್ತಿ ತುಂಬ ಒಳ್ಳೆಯವಳು, ತುಂಬ ಮೃದುವು, ತುಂಬ ಒಳ್ಳೆಯವಳು, ಮಕ್ಕಳು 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 ಅಂತ ಜೀವ ಬಿಡ್ತಾಯಿದ್ಲು. ಅಂತ ಹೆಂಡ್ತಿ ನಾನು ಕಳ್ಕೊಂಡ್ಮೇಲೆ ನಾನು ಏನು ಮಾಡಲಿ ಅಂತ ಇನ್ನೂ ಕುಡಿಯೋದು ಜಾಸ್ತಿ ಮಾಡಿ ಇದು ಮಾಡಿದೆ. ಆಮೇಲೆ ನನ್ನ ಮಗಳು ಒಂದು ಸರಿ ಕರ್ಕೊಂಬಂದು, ಇವನು ಫಸ್ಟ್ ನನ್ನ ಮಗಳು ಯೂಟ್ಯೂಬಲ್ಲಿ ನೋಡಿ ಬಂದಳು. ಆಮೇಲೆ ನನಗೆ ಇಷ್ಟ ಇರಲಿಲ್ಲ ಹೋಗೋಕೆ, ಅದರಿಂದ ಇಲ್ಲ ನನ್ನ ಹೆಂಡ್ತಿ ಇಲ್ಲ, ಎಲ್ಲ ನನ್ನ ಮಕ್ಕಳೇ ನನಗಂತ ಅಂದ್ಬಿಟ್ಟು ಅಪ್ಪನಿಗೆ ಒಪ್ಸಿದ್ದೀನಿ ಮೇಲೆ, ಏಸಪ್ಪನಿಗೆ, ಅಪ್ಪ ನಾನು ಬಿಡ್ತಾಯಿದ್ದೀನಿ, ಇನ್ಮೇಲೆ ಬರ್ತೀನಿ ಅಂತ. ಎಷ್ಟೋ ಸಾರಿ ಹೇಳಿದ್ಲು ಬಿಡಪ್ಪ ಬಿಡಪ್ಪ ಅನ್ನೋದು. ಆದ್ರೂ ನನ್ನ ಮಗಳು ಏನು ಮಾಡೋಳು, 100 ರೂಪಾಯಿ ಕೊಡೋಳು, ಅಪ್ಪ ಹೋಗಿ ತರಕಾರಿ ತಗೊಂಬ ಅಂತ. 100 ರೂಪಾಯಿ ಕೊಟ್ಟರೆ 80 ರೂಪಾಯಿ ತರಕಾರಿ ತೊಗೊಳ್ಳೋನೆ, 20 ರೂಪಾಯಿ ಜೋಪಲ್ಲಿ ಹಾಕೊಳ್ಳೋನೆ. ಏನು ಕೇಳಿ? 40 ರೂಪಾಯಿ 90 ಕರೆಕ್ಟಾ? 20 ರೂಪಾಯಿ ವಾರಕ್ಕೆ 90 ಬೇಕೇ ಬೇಕು. ಇಲ್ಲಾಂದರೆ ಒಂಥರ ಜಗಳ, ಕಿತ್ತಾಡೋದು, ಕೂಗಾಡೋದು, ಮನೆಯಲ್ಲಿ ಅಕ್ಕಪಕ್ಕದವರೆಲ್ಲ ಏನು ಈ ಥರ ಅಂತ ಇದು ಮಾಡೋದು ಎಲ್ಲ ಮಾಡಿದ್ರು. ಆಗ ಮಾಡಿ ನನ್ನ ಮಗಳು ಹೇಳಿದ್ಲು, ಬಾಪ ಬಾಪ ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ ಅಂತ. ಆವತ್ತು ನಮ್ಮದೇ ಆದ್ರೂ 2 ತಿಂಗಳು ಯಾಮರಿಸ್ದೆ ನನ್ನ ಮಗಳನ್ನ. ಆಮೇಲೆ ಡಿಸೆಂಬರ್ 25ಕ್ಕೆ ಕ್ರಿಸ್ಮಸ್ಗೆ ಬಂದಿತ್ತು ಇಲ್ಲಿ. ಆವತ್ತು ನಾನು ಶಪಥ ಮಾಡಿದೆ, ಅಪ್ಪ ಏಸಪ್ಪ ಇವತ್ತು ನನಗೆಲ್ಲ ಚಟಗಳನ್ನು ಬಿಡ್ತಾ ಇದ್ದೀನಿ, ನನ್ನಿಂದ ಏನೇನು ಕೆಟ್ಟ ಚಟ ಇದೆ ಎಲ್ಲ ಬಿಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೋದ ಡಿಸೆಂಬರ್ 25ಕ್ಕೆ ನಾನು ಸಾಕ್ಷಿ ಕೊಡಬೇಕಿತ್ತು, ಆದರೆ ಆಗಲಿಲ್ಲ.
Amen. Hallelujah. Praise the Lord.
ಅದರಿಂದ ಈ ಇದಕ್ಕೆ ಸಾಕ್ಷಿ ಕೊಡ್ತಾಯಿದ್ದೀನಿ. ಒಂದು ವರ್ಷ 1 ತಿಂಗಳು ಆಯಿತು, ನಾನು ಎಲ್ಲ ಬಿಟ್ಟಿದ್ದೀನಿ ಈಗ.
ಸ್ತೋತ್ರ. Amen.
ದೇವರಾಯಿತು, ನಾನಾಯಿತು, ನನ್ನ ಮಕ್ಕಳಾಯಿತು, ನನ್ನ ಮನೆ ಆಯಿತು, ಅಷ್ಟೇ.
Hallelujah.
ಬರ್ಲಿ ರೀ ಚಪ್ಪಾಳೆ, ದೇವರಿಗೆ ಮಹಿಮೆ.
Amen. Hallelujah. Praise the Lord.
Glory be to God.
Hallelujah. Thank you, Jesus.
Hallelujah.
Hallelujah.
ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬೇಡಿ. ಇರೋ ದೇವರು ನಮಗೆ ಕೊಟ್ಟಿರೋದು ಒಂದೇ ಲೈಫು. ಆ ಲೈಫನ್ನು ವೇಸ್ಟ್ ಮಾಡಬೇಡಿ. ನಾನು ಅರ್ಧ ವೇಸ್ಟ್ ಮಾಡಿ ಲಾಸ್ಟಿಗೆ ಆ ಅಪ್ಪನ ಪಾದಕ್ಕೆ ಬಿದ್ದೆ ನಾನು. ಆ ಅಪ್ಪನ ಪಾದಕ್ಕೆ ಬಿದ್ದಿದ್ಕ ಆ ಅಪ್ಪ ನಾನು ಕೈ ಹಿಡಿದು ಮೇಲೆ ಇತ್ತವನೆ.
Amen. ಸ್ತೋತ್ರ. Hallelujah.
ನಾನು 10 ವರ್ಷ ದುಬೈಯಲ್ಲಿ ದುಡ್ದೆ. ದುಬೈಯಲ್ಲಿ 10 ವರ್ಷ ದುಡ್ದಿದ್ದೀನಿ ನಾನು. 1 ರೂಪಾಯಿ ಉಳ್ಸೋಕ್ಕಾಗಲಿಲ್ಲ. ಹೆಂಗೋ ದುಡ್ಡು ಹೋಗೋದು, ಲಕ್ಷ ಲಕ್ಷ ದುಡ್ದಿದ್ದೀನಿ. ಒಂದು ಸೈಕಲ್ ತಗೊಳಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ದುಬೈಯಿಂದ ಬರಬೇಕಾದ್ರೆ ಒಂದು ಸೈಕಲ್ ತಗೊಳಕ್ಕಾಗಲಿಲ್ಲ. ಇವತ್ತು ಅಪ್ಪ ಅಪ್ಪನ ಪಾದಕ್ಕೆ ನಾನು ಬಿದ್ದು ನಮಸ್ಕಾರ ಮಾಡಿ ಹರಕೆ ಮಾಡಿದ್ದಕ್ಕೆ ಇವತ್ತು ಅಪ್ಪ ನನಗೆಲ್ಲ ಕೊಟ್ಟಿದ್ದಾನೆ. ನಾನು 10 ವರ್ಷ ದುಬೈಯಲ್ಲಿ ದುಡಿದ್ರೆ ನೀವು ಅನ್ಕೊಬೋದು 10 ವರ್ಷ ಏನು ಮಾಡಿದೆ ದುಬೈಯಲ್ಲಿ ಅಂತ. ಬಟ್ ದುಡ್ಡು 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 ಕಳಿಸ್ತಾ ಇದ್ದೆ. ನನ್ನ ಮಕ್ಕಳು ಚಿಕ್ಕವರು ಅವಾಗ. ನನ್ನ ಮಗಳು 8th 9th ಓದ್ತಾಯಿದ್ಲು. 94ರಲ್ಲಿ ಹೋಗಿತ್ತು ನಾನು. 2002 ಬಂದೆ ವಾಪಸ್ಸು. ಬಂದೆ, ದುಡ್ಡದೇ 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 ಅಂತ. ನನ್ನ ಹೆಂಡ್ತಿಗೂ ಅದೇ ಚಿಂತೆ, ಕಿತ್ಕೊಂಡು ತಿನ್ನೋರು ಜಾಸ್ತಿ ಆಗಿದ್ದರು. ಅವಳಿಗೆ ಭಯ, ಅಯ್ಯೋ ನನ್ನ ಮಕ್ಳನ್ನ ಏನು ಮಾಡಿಬಿಡ್ತಾರೋ, ಅಯ್ಯೋ ನನ್ನ ಮಗನೇನು ಮಾಡೋದನ್ನೋ ಭಯ ಭಯ ಇಸ್ಬಿಟ್ಟಿದ್ರು ಅವಳಿಗೆ. ಅದರಿಂದ ಅವಳು ದುಡ್ಡು ಉಳ್ಸೋಕ್ಕಾಗಲಿಲ್ಲ. ಹಂಗಾಗಿ ದುಬೈಲಿ 10 ವರ್ಷ ದುಡಿದು ಒಂದು ಸೈಕಲ್ ತಗೊಳಕ್ಕಾಗಿಲ್ಲ. ಆದರೆ ಇವತ್ತು ದೇವರು ನಮಗೆಲ್ಲ ಕೊಟ್ಟಿದ್ದಾನೆ.
Amen. Hallelujah.
ಹಾಗಾಗಿ ನನ್ನ ದೇಹದಲ್ಲಿ, ಈ ದೇಹದಲ್ಲಿ ಜೀವ ಇರೋವರೆಗೂ ಅಪ್ಪನ ಬಿಟ್ಟು ನಾನು ಬೇರೆ ಏನೂ ಇದು ಮಾಡಲ್ಲ.
Amen.
ಅಪ್ಪನೇ ನನ್ನ ಜೀವ, ಅಪ್ಪನೇ ನನ್ನ ಸರ್ವಸ್ವ, ಎಲ್ಲ ಏಸಪ್ಪನೇ.
Amen.
ಎಲ್ರಿಗೂ ಧನ್ಯವಾದಗಳು, thanks.
Hallelujah. Amen. God bless you.
ಏನ್ರಿ ನೀವು ಸಾಕ್ಷಿ ಇಷ್ಟು ದೊಡ್ಡದಿದೆ? ನಾನು ಇವ್ರು ಬಂದಾಗಲೇ ಯೋಚನೆ ಮಾಡ್ತಿದ್ದೆ, ಏನು ಸೂಟು ಬೂಟೆಲ್ಲ ಹಾಕೊಂಬಂದವರಲ್ಲ ಇವರು ಅಂತ ಹೇಳಿದ್ರೆ ಇಷ್ಟು ದೊಡ್ಡ ಸರ್ಕಿದೆ ನೋಡಿ. ಎಂತೆಂಥ ಅಂಧಕಾರಗಳು ತುಂಬಲ್ಪಟ್ಟಂಥ ವ್ಯಕ್ತಿ, ಯಾರಿಗೂ ಬೇಡವಾದಂಥ ವ್ಯಕ್ತಿ, ಇವತ್ತು ಕರ್ತನ ವಾಕ್ಯ ಅವರನ್ನ ಮೇಲೆ ತೆಗೆದುಕೊಂಬಂದಿದೆ.
ಸ್ತೋತ್ರ. Amen. Hallelujah.
ತೆಗೆದುಕೊಂಬಂದು ಎಲ್ಲ ಚಟಗಳಿಂದ ಬಿಡುಗಡೆ ಮಾಡಿ ಇಷ್ಟು ವಿಶೇಷವಾದ ರೀತಿಯಲ್ಲಿ ಅವನ ದೇವರು ಬಿಡುಗಡೆ ಮಾಡ.
ಆಮೇಲೆ ಅಪ್ಪ ಫಸ್ಟ್ ಟೈಮ್ ನಾನು ಬಂದಾಗ ನನಗೆ ಹೇಳಿದ್ರು, ನಿಮಗೆ ಆವಾಗ ಆವಾಗ ಎದೆ ನೋವು ಕಾಣ್ತಾ ಇದೆ ಅಂತ. ಆದರೆ ಮನೇಲಿ ನಾನು ಯಾರೂ ಹೇಳಿರಲಿಲ್ಲ, ಮಗಳಿಗಾಗಲಿ ಮಗನಿಗಾಗಲಿ ಇನ್ನೊಬ್ಬರಿಗಾಗಲಿ ಯಾರೂ ಹೇಳಿಲ್ಲ.
ಹ್ಞೂ
ನಾನೇ ಮನಸ್ಸಲ್ಲಿ ನಾನು ಹೇಳಿದ್ರೆ ಭಯ ಪಡ್ತಾರೆ, ಅಯ್ಯೋ ನಮ್ಮ ಅಪ್ಪನಿಗೆ ಏನಾಗ್ಬಿಟ್ಟದೆ, ನಾವೇನು ಮಾಡೋದು, ನಮ್ಮ ಅಪ್ಪನೇ ನಮಗೆಲ್ಲ ಅಂತ ಭಯ ಪಡ್ತಾನೆ ಅಂತ ನಾನು ಯಾರೂ ಹೇಳಿರಲಿಲ್ಲ. ನಾನು ಹೇಳ್ತಿದ್ದೆ. ಆದರೆ ಅಪ್ಪ ಅದು ಹೇಳ್ಬಿಟ್ರು ನನಗೆ, ಈ ಥರ ನಿಮಗಿದೆ ಅಂತ.
ಹ್ಞೂ
ಹೌದಪ್ಪ ಇದೆ ಕರೆಕ್ಟು, ಚೆನ್ನಾಗಿದ್ದೀನಿ, ಏನೂ ತೊಂದರೆ ಇಲ್ಲ ನನಗೆ,
Amen. Hallelujah.
Lord,
ಏನು ನೋವಿಲ್ಲ, ಏನೂ ತೊಂದರೆ ಇಲ್ಲ, ಆರೋಗ್ಯವಾಗಿದ್ದೀನಿ, ಎಲ್ಲ ಆಯುಸು ಐಶ್ವರ್ಯ ಎಲ್ಲ ಅಪ್ಪ ಕೊಟ್ಟಿದ್ದಾನೆ.
Praise the Lord. Hallelujah. Amen.
ನನ್ನ ಜೀವ ಇರೋವರೆಗೂ ಅಪ್ಪನ ಬಿಟ್ಟು ಬೇರೆ ನಾನು ಯಾವ ಕಡೆನೂ ನೋಡಲ್ಲ.
Amen. Amen. ಸ್ತೋತ್ರ.
praise the Lord.